ಕೆಲವೇ ಕ್ಷಣದಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯಲಿದೆ. ಕೊರೋನಾ ಹಾಟ್ಸ್ಪಾಟ್ ಆಗ್ತಾ ಇದೆಯಾ ಹಾಗಾದ್ರೆ ಬೆಂಗಳೂರು? ಯಾಕಂದ್ರೆ ಕೇಸ್ನ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ ದಿನದಿಂದ ದಿನಕ್ಕೆ. ಸದಾಶಿವನಗರದ ಡಿಸಿಎಂ ಡಿಕೆಶಿ ನಿವಾಸದ ಬಳಿ ಸ್ಯಾನಿಟೈಸ್, ಸದಾಶಿವನಗರದ ರಸ್ತೆ ಬದಿಗಳಲ್ಲಿ ಸ್ಯಾನಿಟೈಸ್ ಸಿಂಪಡಣೆ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಕೊರೋನಾ ಆತಂಕ ಇದೀಗ ಶುರುವಾಗಿದೆ. ಕೊರೋನಾ ರೂಪಾಂತರಿ ವೈರಸ್ ಈಗ ಆರ್ಭಟವನ್ನ ಶುರು ಮಾಡಿಕೊಂಡಿದೆ. ರಸ್ತೆ ಬದಿ ನಿಂತಿರುವಂತಹ ವಾಹನಗಳಿಗೂ ಕೂಡ ಸ್ಯಾನಿಟೈಸ್ ಮಾಡಲಾಗ್ತಾ ಇದೆ. ಕೊರೋನಾ ಹಾಟ್ಸ್ಪಾಟ್ ಆಗ್ತಾ ಇದೆಯಾ ಬೆಂಗಳೂರು? ಬಿಬಿಎಂಪಿ ಸಿಬ್ಬಂದಿ ಸ್ಯಾನಿಟೈಸ್ ಮಾಡ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ ನೀವು. ಸದಾಶಿವನಗರದ ರಸ್ತೆ ಬದಿಗಳಲ್ಲಿ ಸ್ಯಾನಿಟೈಸ್ ಸಿಂಪಡಣೆ ಮಾಡಲಾಗ್ತಾ ಇದೆ. ಸದಾಶಿವನಗರದ ಡಿಸಿಎಂ ಡಿಕೆಶಿ ನಿವಾಸದ ಬಳಿ ಸ್ಯಾನಿಟೈಸರ್ ಸಿಂಪಡಣೆ ಮಾಡಲಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಬಿಬಿಎಂಪಿ ಸಿಬ್ಬಂದಿ ಸ್ಯಾನಿಟೈಸ್ ಸಿಂಪಡಣೆ ಕಾರ್ಯದಲ್ಲಿ ತೊಡಗಿರೋದನ್ನ. ಬೆಂಗಳೂರಿನಲ್ಲೇ ಕೇಸಿನ ಪ್ರಮಾಣ ಹೆಚ್ಚಳ ಆಗ್ತಾ ಇದೆ. ಅದರ ಜೊತೆ ಜೊತೆಗೆ ಹೊಸ ವರ್ಷದ ಸಂಭ್ರಮಾಚರಣೆ ಅಂತ ಮತ್ತಷ್ಟು ಆತಂಕ ಇದೀಗ ಶುರುವಾಗಿದೆ. ಯಾಕಂದ್ರೆ ಅಲ್ಲಿ ರಿಸ್ಟ್ರಿಕ್ಷನ್ಗಳನ್ನ ಹಾಕೋದು, ಈ ಹಂತಕ್ಕೆ ನಿರ್ಬಂಧವನ್ನ ಮಾಡೋದು ಬಹಳ ಕಷ್ಟ. ಹಾಗಾಗಿ ಇರೋದ್ರಲ್ಲಿ ಈಗ ಕೋವಿಡ್ ಅನ್ನ ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋ ದಾರಿಯನ್ನ ಸರ್ಕಾರ ಹುಡುಕ್ತಾ ಇದೆ. ಅದರ ಮಧ್ಯದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಇದು ಸದಾಶಿವನಗರದ ಚಿತ್ರಣ. ಇದು ಸದಾಶಿವನಗರದ ರಸ್ತೆ ಬದಿಗಳಲ್ಲಿ ಸ್ಯಾನಿಟೈಸರ್ ಸಿಂಪಡಣೆ ಮಾಡಲಾಗ್ತಾ ಇದೆ, ಸ್ಯಾನಿಟೈಸ್ ಮಾಡ್ತಾ ಇದ್ದಾರೆ. ಸದಾಶಿವನಗರದ ಡಿಸಿಎಂ ಡಿಕೆಶಿ ನಿವಾಸದ ಬಳಿ ಬಿಬಿಎಂಪಿ ಸಿಬ್ಬಂದಿ ಸ್ಯಾನಿಟೈಸ್ ಕಾರ್ಯದಲ್ಲಿ ತೊಡಗಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಪ್ರಕರಣ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಐನೂರರ ಸನಿಹದಲ್ಲಿದೆ ಆಕ್ಟಿವ್ ಕೇಸ್ಗಳು. ಒಂದೇ ವಾರಕ್ಕೆ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪಕ್ಕದ ಕೇರಳದಲ್ಲಿ ಕೊರೋನಾ ಆರ್ಭಟ ಶುರುವಾಗ್ತಾ ಇದ್ದಂತೆ ರಾಜ್ಯದಲ್ಲೂ ಕೂಡ ಒಂದಷ್ಟು ಎಚ್ಚರಿಕೆಯನ್ನ ತೆಗೆದುಕೊಳ್ಳಲಾಗಿತ್ತು. ಕೇರಳ ಕರ್ನಾಟಕ ಗಡಿ ಭಾಗದಲ್ಲಿ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಲಾಗಿತ್ತು. ಅಲ್ಲಿಂದ ಈ ಕಡೆ ಬರುವಂತಹ ವೆಹಿಕಲ್ ಅಥವಾ ಅಲ್ಲಿಂದ ಈ ಕಡೆ ಬರುವಂತಹ ಜನರ ಮೇಲೆ ನಿಗಾ ಇಡಲಾಗಿತ್ತು, ಟೆಸ್ಟಿಂಗ್ ಅನ್ನ ನಡೆಸಲಾಗ್ತಾ ಇತ್ತು. ಆದ್ರೆ ಇದೀಗ ಸದ್ದೆ ಇಲ್ಲದೆ ರಾಜ್ಯದ ಒಳಗಡೆ ಕೊರೋನಾ ಆರ್ಭಟಿಸ್ತಾ ಇದೆ. ಕೊರೋನಾ ಪ್ರಕರಣ ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಐನೂರರ ಸನಿಹದಲ್ಲಿದೆ ಆಕ್ಟಿವ್ ಕೇಸ್ಗಳು. ರಾಜ್ಯದಲ್ಲಿರುವಂತಹ ಆಕ್ಟಿವ್ ಕೇಸ್ ಸಾವಿರದ ನಾನೂರ ಇಪ್ಪತ್ತ್ ಮೂರು ಒಟ್ಟು. ಡಿಸೆಂಬರ್ ಇಪ್ಪತ್ತಕ್ಕೆ ತೊಂಬತ್ತೆರಡಿತ್ತು, ಇಪ್ಪತ್ತೊಂದಕ್ಕೆ ನೂರ ಐದು ಆಗತ್ತೆ, ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಅದು ನೂರ ಎಪ್ಪತ್ತೈದು ಆಗತ್ತೆ. ನೋಡ ನೋಡ್ತಾ ಇದ್ದ ಹಾಗೆ ಸಂಖ್ಯೆ ಬೆಳೀತಾ ಇದೆ. ಡಿಸೆಂಬರ್ ಇಪ್ಪತ್ಮೂರು ಇನ್ನೂರ ಎಪ್ಪತ್ತೊಂದು, ಇಪ್ಪತ್ನಾಲ್ಕಕ್ಕೆ ಮುನ್ನೂರ ನಲವತ್ನಾಲ್ಕು ಕೇಸ್ ದಾಖಲಾಗತ್ತೆ. ಡಿಸೆಂಬರ್ ಇಪ್ಪತ್ತೈದು ಅಂದ್ರೆ ನಿನ್ನೆಗೆ ನಾನೂರ ಮೂವತ್ತಾರಕ್ಕೆ ಇದು ಬಂದು ನಿಂತಿದೆ. ನಿನ್ನೆ ಒಂದು ದಿನಕ್ಕೆ ನಾನೂರ ಮೂವತ್ತಾರು ಕೇಸ್ಗಳು ದಾಖಲಾಗಿದೆ. ಇದು ರಾಜ್ಯದಲ್ಲಿ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಯಾವ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ ಅನ್ನೋದಕ್ಕೆ ಅಂಕಿಅಂಶ ಇದು. ಇದು ಒಂದು ದೊಡ್ಡ ಅಲರ್ಟ್ ಇದು.
ಜನ ಈಗ ಎಚ್ಚೆತ್ಕೋಬೇಕು ಆಕ್ಚುಲಿ ಹೇಳಬೇಕು ಅಂದ್ರೆ, ಯಾಕಂದ್ರೆ ಒಂದ್ ಕಡೆ ಹೊಸ ವರ್ಷದ ಸಂಭ್ರಮಾಚರಣೆ ಅಂತ ಜನ ಮೈ ಮರೆಯೋ ಹಾಗಿಲ್ಲ. ಮೈಸೂರಿಗೆ ಎಂಟ್ರಿ ಕೊಟ್ಟ ಕೊರೋನಾ ರೂಪಾಂತರಿ, ಕೊರೋನಾ ರೂಪಾಂತರಿ ಈಗ ಮೈಸೂರಿಗೆ ಎಂಟ್ರಿ ಕೊಟ್ಟಿದೆ. ಜೆಎನ್ ಒನ್ ಕೊರೋನಾ ತಳಿಯ ನಾಲ್ಕು ಪ್ರಕರಣ ಮೈಸೂರಿನಲ್ಲಿ ಪತ್ತೆಯಾಗಿದೆ. ಮೈಸೂರಿನ ಜನರಲ್ಲಿ ಕೊರೋನಾ ಆತಂಕ ಹೆಚ್ಚು ಮಾಡ್ತಾ ಇದೆ. ಅಮೆರಿಕಾದಿಂದ ಬಂದಂತಹ ಇಬ್ಬರಲ್ಲಿ ರೂಪಾಂತರಿ ವೈರಸ್ ಪತ್ತೆಯಾಗಿದೆ. ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದ ಮತ್ತಿಬ್ಬರಿಗೂ ಕೂಡ ಮಹಾಮಾರಿ ಒಕ್ಕರಿಸಿದೆ. ವಿವಿಧ ಆಸ್ಪತ್ರೆಗಳಲ್ಲಿ ಸೋಂಕಿತರು ಚಿಕಿತ್ಸೆ ಪಡೀತಾ ಇದ್ದಾರೆ. ಮೈಸೂರಿಗೆ ಎಂಟ್ರಿ ಕೊಟ್ಟಿದೆ ಕೊರೋನಾ ರೂಪಾಂತರಿ. ಜೆಎನ್ ಒನ್ ಕೊರೋನಾ ತಳಿಯ ನಾಲ್ಕು ಪ್ರಕರಣ ಇದೀಗ ಪತ್ತೆಯಾಗಿದೆ ಮೈಸೂರು ಒಂದರಲ್ಲೇ. ಇದು ಮೈಸೂರು ಜನರ ಆತಂಕಕ್ಕೆ ಕಾರಣವಾಗಿದೆ. ಅಮೆರಿಕಾದಿಂದ ಬಂದಂತ ಇಬ್ಬರಲ್ಲಿ ರೂಪಾಂತರಿ ವೈರಸ್ ಕಾಣಿಸಿಕೊಂಡಿದೆ. ಜೊತೆಗೆ ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದಂತಹ ಮತ್ತಿಬ್ಬರಲ್ಲೂ ಕೂಡ ಮಹಾಮಾರಿ ಕಂಡು ಬಂದಿದೆ. ವಿವಿಧ ಆಸ್ಪತ್ರೆಗಳಲ್ಲಿ ಸೋಂಕಿತರು ಚಿಕಿತ್ಸೆ ಪಡಿತಾ ಇದ್ದಾರೆ. ಜೆಎನ್ ಒನ್ ಕೊರೋನಾ ತಳಿ ಈಗ ರಾಜ್ಯದಲ್ಲೂ ಕೂಡ ಆರ್ಭಟವನ್ನ ಶುರು ಮಾಡಿಕೊಂಡಿದೆ. ಮೈಸೂರಿನಲ್ಲಿ ನಾಲ್ಕು ಮಂದಿಯಲ್ಲಿ ಈ ಪ್ರಕರಣ ಪತ್ತೆಯಾಗಿದೆ. ಜೆಎನ್ ಒನ್ ವೈರಸ್ ಪತ್ತೆಯಾಗಿದ್ದು ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಸೋಂಕಿತರು ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಕಲಬುರಗಿಯಲ್ಲಿ ಒಂದೂವರೆ ವರ್ಷಗಳ ಬಳಿಕ ಕೊರೋನಾ ಆರ್ಭಟ. ಮುಂಬೈನಿಂದ ಚಿಕಿತ್ಸೆಗೆ ಅಂತ ಬಂದಿದ್ದ ಬಾಲಕನಿಗೆ ಕೋವಿಡ್ ದೃಢಪಟ್ಟಿದೆ. ಕಲಬುರಗಿ ಡಿಎಚ್ಒ ಡಾಕ್ಟರ್ ರಾಜಶೇಖರ್ ಮಾಲಿ ಮಾಹಿತಿ ನೀಡಿದ್ದಾರೆ. ಟಿಬಿ ಚಿಕಿತ್ಸೆಗೆ ಅಂತ ಬಂದಿದ್ದ ಎಂಟು ವರ್ಷದ ಬಾಲಕಿಗೆ ಕೋವಿಡ್ ಪಾಸಿಟಿವ್. ಡಿಸೆಂಬರ್ ಇಪ್ಪತ್ತ್ ಮೂರರಂದು ಜಿಮ್ಸ್ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ಬಾಲಕಿ ನಿರಂತರ ಜ್ವರ ಹಿನ್ನೆಲೆ ಕೋವಿಡ್ ಟೆಸ್ಟ್ ಮಾಡಲಾಗಿತ್ತು. ಟೆಸ್ಟ್ ಮಾಡಿದ ನಂತರ ಕೊರೋನಾ ಪಾಸಿಟಿವ್ ಅಂತ ವರದಿ ಬಂದಿದೆ. ಸದ್ಯ ಜಿಮ್ಸ್ನಲ್ಲಿ ಚಿಕಿತ್ಸೆ ಪಡಿತಾ ಇದೆ ಈ ಬಾಲಕಿ. ಬಾಲಕಿ ಸಂಪರ್ಕದಲ್ಲಿದ್ದವರನ್ನ ಐಸೋಲೇಷನ್ ಮಾಡಿದೆ ಆರೋಗ್ಯ ಇಲಾಖೆ, ಆ ಸೂಚನೆಯನ್ನ ಕೊಟ್ಟಿದೆ. ಈಗ ನಿನ್ನೆ ಸಂಶಯಾಸ್ಪದವಾಗಿರೋ ಇಪ್ಪತ್ತೆರಡು ಜನರಿಗೆ ಕೋವಿಡ್ ಟೆಸ್ಟ್ ಮಾಡಲಾಗಿದೆ. ದೇಶದಲ್ಲೇ ಕಲಬುರಗಿಯಲ್ಲಿ ಕೋವಿಡ್ಗೆ ಮೊದಲ ಬಲಿಯಾಗಿತ್ತು. ಈ ಹಿಂದೆ ಕೋವಿಡ್ ಆರ್ಭಟ ಶುರುವಾದಾಗ ಇಡೀ ದೇಶದಲ್ಲಿ ಕಲಬುರಗಿಯಲ್ಲೇ ಮೊದಲ ಬಲಿಯಾಗಿತ್ತು. ಬಹಳ ದೊಡ್ಡ ಆತಂಕಕ್ಕೆ ಕಾರಣವಾಗಿತ್ತು ಅದು. ಕೋವಿಡ್ನ ಆರ್ಭಟ ಆಗ್ತಾನೆ ಶುರುವಾಗಿತ್ತು. ಕೋವಿಡ್ನಿಂದ ಏನಾಗತ್ತೆ ಏನು ಅನ್ನೋ ಯಾವ ಕಲ್ಪನೆಯೂ ಯಾರಿಗೂ ಇರಲಿಲ್ಲ. ಆ ಸಂದರ್ಭದಲ್ಲಿ ಆದಂತಹ ಮೊದಲ ಡೆತ್ ಕಲಬುರಗಿಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.